ಶಿವಮೊಗ್ಗದ ಅಂಬಾರಕೊಪ್ಪದಲ್ಲಿ ಮತಾಂತರ ವಿಚಾರಕ್ಕೆ ಗಲಾಟೆ ನಡೆದಿದೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಮಾಡಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ಗ್ರಾಮದಲ್ಲೇ ಎರಡು ಗುಂಪಿನ ನಡುವೆ ಗಲಾಟೆ ಆಗಿದೆ. ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ. ತಾಂಡಾದ ಶಾರದಾಬಾಯಿ ಎಂಬುವರ ಮನೆಗೆ ಕ್ರಿಶ್ಚಿಯನ್ರು ಬಂದಿದ್ರು. ಮನೆಯಲ್ಲಿ ಪ್ರಾರ್ಥನೆ ವೇಳೆ ಮಾಹಿತಿ ತಿಳಿದು ಗ್ರಾಮಸ್ಥರು ಆಗಮಿಸಿದ್ದಾರೆ. ನೀವು ಯಾಕೆ ಕ್ರಿಶ್ಚಿಯನ್ ಧರ್ಮಕ್ಕೆ ನಡೆದುಕೊಳ್ತೀರಾ ಅಂತ ಗಲಾಟೆ ಮಾಡಿದ್ದಾರೆ. ಈ ವೇಳೆ ಗ್ರಾಮಸ್ಥರ ಗುಂಪು ಕುಟುಂಬಸ್ಥರ ನಡುವೆ ಮಾತಿನ ಚಕಮಕಿ ನಡೆದಿದೆ. ನೋಡಿ, ಮತಾಂತರ ಕಾಯ್ದೆ ನಿಷೇಧ ಆಗಿದೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಬಲವಂತದ ಮತಾಂತರ ಮಾಡಿದರೆ ಶಿಕ್ಷಾರ್ಹ ಅಪರಾಧ, ದಂಡ ಕೂಡ ಇದೆ. ಮತ್ತೆ ರಾಜ್ಯದಲ್ಲಿ ಸದ್ದಿಲ್ಲದೆ ಮತಾಂತರದ ಗುಮ್ಮ ಶುರುವಾಗಿದೆ. ಬಿಗುವಿನ ವಾತಾವರಣ ಆಗ್ತಿದ್ದಂತೆ ಗ್ರಾಮಕ್ಕೆ ಶಿಕಾರಿಪುರ ಪೊಲೀಸರು ಭೇಟಿ ಕೊಟ್ಟರು. ಎರಡೂ ಗುಂಪಿನವರನ್ನ ಠಾಣೆಗೆ ಕರೆದೊಯ್ದು ಪರಿಸ್ಥಿತಿಯನ್ನ ಸದ್ಯಕ್ಕೆ ತಿಳಿಗೊಳಿಸಿದ್ದಾರೆ. ಗಲಾಟೆ ಬಳಿಕ ಎರಡು ಗುಂಪಿನ ಪ್ರಮುಖರು ಶಿಕಾರಿಪುರ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಂಬಾರಕೊಪ್ಪ ತಾಂಡ ಇದು. ಶಾರದಾಬಾಯಿ ಅನ್ನೋರ ಮನೆಗೆ ಕ್ರಿಶ್ಚಿಯನ್ರು ಬಂದಿದ್ರು. ಯಾಕೆ ಬಂದಿದ್ರು? ಸಹಜವಾದಂತಹ ಭೇಟಿನ ಇದು? ಮತಾಂತರಕ್ಕೆ ಅಂತ ಏನಾದರೂ ಬಂದಿದ್ರಾ? ನೋಡಿ, ಇಲ್ಲಿ ಬಲವಂತದ ಮತಾಂತರಕ್ಕೆ ಅವಕಾಶ ಇಲ್ಲ. ಹಣ, ಆಮಿಷ ಅಥವಾ ಏನೋ ನಿಮಗೆ ಸೈಟ್ ಕೊಡಿಸ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ, ನಿಮ್ಮ ಬಡತನವನ್ನು ನಿವಾರಣೆ ಮಾಡ್ತೀವಿ ಅಂತ ಇವು ಇವು ಟಾರ್ಗೆಟ್ ಏನಾಗಿರುತ್ತೆ ಅಂತಂದರೆ, ಅಲ್ಲ ಮತಾಂತರ ಮಾಡೋರು ಟಾರ್ಗೆಟ್ ಏನಾಗಿರುತ್ತೆ ಅಂತಂದರೆ, ಅಲ್ಲಿ ಈಗ ಜಮೀನಿಲ್ದಂಥವ್ರು ಅಥವಾ ದುಡ್ಡಿಲ್ಲದೆ ಅಂಥವ್ರು, ಬಡವರು, ಕೂಲಿ ಕೆಲಸ ಮಾಡುವಂಥವ್ರು, ಅಂಥವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಮತಾಂತರ ಮಾಡುವಂಥ ಅವ್ಯಾಹತವಾದಂಥ ಪ್ರಕರಣಗಳು ಕೆಲವೊಂದು ಕಡೆ ನಡೆದಿದ್ದಾವೆ.
ಯಾತಿಗೆ ಸರ್ ನೀವು ಬಂದಿದ್ದು ಇಲ್ಲಿಗೆ? ಯಾತಿಗೆ ಬಂದಿದ್ದು ಸರ್? ಹಾಂ, ಎಂಥ ಪ್ರೇಯರು? ಯಾಕೆ
ಮನೆಗೆ ಅವರು ನಮ್ಮ ಸಭೆ ಚರ್ಚಲ್ಲಿ ಬಂದ್ಬಿಟ್ಟು ಪ್ರಾರ್ಥನೆ ಕರೀತಾರೆ. ಅವ್ರ ಮನೆಗೆಲ್ಲ ನಾವೆಲ್ಲರ ಮನೆಗೆ ಹೋಗ್ತೀವಿ. ನಮ್ಮ ಸಭೆಗಳಿಗೆ ಬರುವಂತ ಮನೆಗಳಿಗೆ ಹೋಗ್ತೀವಿ, ಚರ್ಚಿಗೆ ಬರುವಂತ.
ಈ ಊರಲ್ಲಿ ಎಷ್ಟು ಮನೆ ಇದಾವೆ ಸರ್? ನಿಮ್ಮ ಸಭೆ ಸೇರಿದವು ಎಷ್ಟು ಮನೆ ಇದಾವೆ
ಈ ಊರು
ಎಲ್ಲಿ
ಈ ಊರಲ್ಲಿ
ಈ ಊರಲ್ಲಿ?
ಇರ್ಬೋದೇನೋ, ಸುಮಾರು ಮನೆ ಇದಾವೆ, ಗೊತ್ತಿಲ್ಲಪ್ಪ ನನಗೆ.
ಸುಮಾರು ಅಂದ್ರೆ
ಅಷ್ಟು ಎಷ್ಟು ಮನೆ ಇರ್ತವೆ
ಇಲ್ಲ, ಅಲ್ಲಿ ಬರ್ತೇವೆ ಸರ್. ಸರ್ ಈಗ ಮತ್ತೆ ಪಿ ಪಿ ಸರ್ ಮಾತಾಡಿದ್ದೀವಿ.
ಹ್ಞೂ
ಎಷ್ಟು ಗೊತ್ತು ಯಾರಿಗೆ ಗೊತ್ತಮ್ಮ?
ಅಲ್ಲ, ನೀವೇ ಅಲ್ಲ ಸಭೆ ನಡೆಸ್ತಾ ಇರೋದು?
ಇಲ್ಲೆಲ್ಲ ಇಲ್ಲಿ ನಮ್ದ ನಮ್ಮ ಸಭೆಗೆ ಬರೋ ಚರ್ಚೆ ಬರೋದ ಇಬ್ಬರ ಇಬ್ ಮೂರು ಜನ ಬರ್ತಾರೆ.
ಹ್ಞೂ, ಮೂರು ಜನ ಬರ್ತಾರೆ.
ನಮಸ್ತೆ
ಬರ್ರಿ ಸ್ಟೇಷನ್ ಬರ್ರಿ,
ಸರ್ ಒಳಗಡೆ ನಡೀರಿ.
ಸ್ಟೇಷನ್ಗೆ ಬರ್ರಿ, ಬರ್ರಿ ಬರ್ರಿ.
ಹಾ ಬಂದೆ ಬಂದೆ.
ತಡಿ ಒಂದು ಫೋಟೋ ತಗೊಂಡು ತಡಿ. ಇಲ್ಲಿ ಬರಪ್ಪ, ಇಲ್ಲಿ ಬಾರ ನೀನು.
ಯಾತಿಗೆ ಸರ್ ನೀವು ಬಂದಿದ್ದು ಇಲ್ಲಿಗೆ? ಯಾತಿಗೆ?
ಸಂಜೆ ಏಳು ಗಂಟೆಗೆ ನಾನು ಶಿಕಾರಿಪುರದಿಂದ ನಮ್ಮ ಗ್ರಾಮಕ್ಕೆ ಹೋಗ್ತಿರ್ಬೇಕಾದ್ರೆ ದೇವಸ್ಥಾನ ಹತ್ರ ಊರ್ ಜನ ಕೂತಿದ್ರು. ಅವರು ಏನಕ್ಕೆ ಸೇರಿದಿರ ಅಂತ ಕೇಳಿದೆ. ಅವಾಗ ಊರು ಗ್ರಾಮದಲ್ಲಿ ಮತಾಂತರ ಮಾಡೋರು ಬಂದಿದ್ದಾರೆ ಅಂತ ಹೇಳಿದ್ರು. ಅವಾಗ ನಾನು ಅವರು ಯಾರಣ್ಣ ನೀನು ಅಂತ ಕೇಳಕ್ ಹೋದಾಗ, ನೀನು ಕೂಡ ನಮ್ಮ ಧರ್ಮಕ್ಕೆ ಸೇರ್ಬಿಡು, ನಿನಗೂ ಕೂಡ ದುಡ್ಡನ್ನು ಕೊಡ್ತೇವಿ, ಮತ್ತೆ ಸೇರಿಸಿದ್ರೆ ನಿನಗೂ ಕೂಡ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೊರಗಡೆ ನಿಂತ್ಕೊಂಡಿದ್ದೆ. ಅಷ್ಟರಲ್ಲಿ ಅವ್ರ ಕಡೆಯವ್ರು ಬಂದು ಒಂದು ಹದಿನೈದು ಜನ ಅವ್ರ ಮನೇಲಿ ಪ್ರಾರ್ಥನೆ ಮಾಡ್ತಾ ಇದ್ರು. ಅವ್ರು ಕರ್ಕೊಂಡೋಗಿ ನನ್ನ ಒಳಗಡೆ ಕುಂದ್ರಿಸಿದ್ರು. ನಿಮ್ಮ ತಮ್ಮ ಮಾತಾಡಲ್ಲ, ಅವನಿಗೆ ಬಾಯಿ ಬರುವಾಗ ನಾವು ಮಾಡ್ತೀವಿ, ನೀನು ನಮ್ಮ ಧರ್ಮಕ್ಕೆ ಸೇರ್ಬಿಡು ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನಾನು ಆಗೋದಿಲ್ಲ ಅಂತೇಳಿ ಕೂತ್ಕೊಂಡೆ. ಅಷ್ಟ್ರಲ್ಲಿ ಎರಡು ಮೂರು ಜನ ನನ್ನ ಶರ್ಟೆಲ್ಲ ಎಳೆದ್ರು. ಎಳೆದು ನಿನ್ನನ್ನು ಮತಾಂತರ ಆಗದೆ ಇದ್ರೆ ನಿನ್ನನ್ನು ಸಾಯಿಸ್ಬಿಡ್ತೀವಿ ಅಂತ ಹೇಳಿದ್ರು. ಅಷ್ಟ್ರಲ್ಲಿ ನಾನು ಚಿರ್ಕೊಂಡೆ. ಅಲ್ಲೇ ದೇವಸ್ಥಾನದ ಕಟ್ಟೆಯಲ್ಲಿರುವಂಥ ನಮ್ಮ ಊರಿನ ಗ್ರಾಮಸ್ಥರು ಜಗಣ್ಣ ಅವರು, ರಾಘಣ್ಣ ಹಟ್ಟಿನಾಯಕರೆಲ್ಲ ಓಡ್ ಬಂದು ಏನಾಯ್ತು ಏನಾಯ್ತು ಅಂತೇಳಿ ಕೇಳಿ ಹೊರಗಡೆ ಕರ್ಕೊಂಬಂದ್ರು. ಅಷ್ಟರಲ್ಲಿ ಅವ್ರಿರೋ ಹದಿನೈದು ಜನ, ನೀವು ಇಡೀ ಊರು ಕ್ರಿಶ್ಚಿಯನ್ಸ್ ಮತಾಂತರ ಆಗದೆ ಇದ್ರೆ ಇಡೀ ಊರನ್ನು ಯೇಸು ಹಾಳು ಮಾಡ್ತಾನೆ ಅಂತ ಹೇಳಿ ನಮ್ಮನ್ನ ಕೆಟ್ಲ ಮಾಡ್ಯಾರ, ನೀವು ಊರಿಂದ ಆಚೆ ಕೆಟ್ಟಿದ್ದಾರೆ ನಿಮ್ಗೆ, ಹಾಗೆ ಹೀಗೆ ಅಂತೇಳಿ ಬೈಕೊಂಡು ಹೋದ್ರು. ಅಷ್ಟ್ರಲ್ಲಿ ನಾವು ಪೊಲೀಸ್ನವ್ರಿಗೆ ಕರೆ ಮಾಡಿ ಪೊಲೀಸ್ನವ್ರಿಗೆ ಕರ್ಕೊಂಡು ಮತ್ತು ನಾವು ಸರ್ಕಾರಿ ಆಸ್ಪತ್ರೆ ನನ್ನನ್ನು ಮತ್ತು ನಮ್ಮ ಜೊತೆಗಿರೋ ನಮ್ಮ ಗ್ರಾಮಸ್ಥರನ್ನ ತೆಕ್ಕಾಟ ಮಾಡಿದ್ರು, ಹಲ್ಲೆ ಮಾಡಿದ್ರು. ಹಾಗೆ ನಾವು ಶಿಕಾರಿಪುರ ಆಸ್ಪತ್ರೆಗೆ ಬಂದು ದಾಖಲಾಗಿ ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರನ್ನು ದಾಖಲಿಸ್ಕೊಟ್ಟಿರ್ತೇವೆ. ಮತ್ತು ಮತಾಂತರ ಮಾಡಿರೋರ್ ಮಾಡಿರೋರ್ನ ಕಾನೂನು ಕ್ರಮ ಕೈಗೊಳ್ಬೇಕು ಮತ್ತು ಮತಾಂತರ ನಿಷೇಧ ಕಾನೂನು ಜಾರಿಗೆ ಇರೋದ್ರಿಂದ ಅವ್ರ ಮೇಲೆ ಯಾವ ಕಾನೂನು ಅನ್ವಯ ಆಗುತ್ತೆ ಆ ಕಾನೂನಿನ ಮೂಲಕ ಪ್ರಕರಣ ದಾಖಲಿಸಿ ಅವ್ರಿಗೆ ಶಿಕ್ಷೆ ನೀಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನಾವು ಅಂಬಾರಕೊಪ್ಪದಲ್ಲಿ.
ಮತ್ತಷ್ಟು ಮಾಹಿತಿ ನವೀನ್ ನೀಡ್ತಾರೆ. ನವೀನ್, ಮತಾಂತರ ನಿಷೇಧ ಕಾಯ್ದೆ ರದ್ದಾಗಿದ್ರೂ ಕೂಡ ಬಟ್ ಈಗ ಮತ್ತೆ ಗೆಲ್ಲದೆ ಶುರುವಾಗಿದೆ, ವಾಸನೆ ಬಡಿತಾ ಇದೆ ಅಂತ ಅನಿಸ್ತಾ ಇದೆ ಮಲೆನಾಡು ಭಾಗದಿಂದಲೇ. ಬಟ್ ಈಗ ಯಾವ ರೀತಿ ಇವರು ಆಮಿಷ ಒಳಪಡಿಸಿದ್ರು, ನಿಜಕ್ಕೂ ಅಲ್ಲಿ ಮತಾಂತರ ಮಾಡಲಿಕ್ಕೆ ಅಂತಾನೆ ಬಂದಿದ್ರ ಹೇಗೆ?
ಆ ಹೌದು ಪ್ರಭು, ಪ್ರಮುಖವಾಗಿ ಒಂದು ಕಡೆ ರಾಜ್ಯ ಸರ್ಕಾರ ಮತಾಂತರ ಮತಾಂತರ ನಿಷೇಧ ಕಾಯ್ದೆಯನ್ನ ಕೂಡ ಈಗಾಗಲೇ ಜಾರಿಗೆ ತಂದಿದೆ. ಇದರ ನಡುವೆ ಕೂಡ ಒಂದಷ್ಟು ಬಡ ಕುಟುಂಬಗಳನ್ನ ನೋಡಿ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಮತಾಂತರ ಮಾಡುವಂತ ಪ್ರಕ್ರಿಯೆಗಳು ಕಳೆದ ಕೆಲವು ವರ್ಷಗಳಿಂದ ಕೂಡ ಎಲ್ಲಾ ಭಾಗದಲ್ಲೂ ಕೂಡ ನಡೀತಾ ಇರುವಂತದ್ದು. ಅದರಂತೆ ನಿನ್ನೆ ಕೂಡ ಶಿವ Shivamogga ಜಿಲ್ಲೆ ಶಿಕಾರಿಪುರ ತಾಲೂಕಿನ ಅಂಬಾರಗೊಪ್ಪ ಗ್ರಾಮದಲ್ಲಿ, ಅದರಲ್ಲೂ ಕೂಡ ಅಂಬಾರಗೊಪ್ಪ ತಾಂಡಾದಲ್ಲಿ ಆ ರೀತಿಯ ಮತಾಂತರಕ್ಕೆ ಬಂದಿದ್ದಾರೆ ಅಂತೇಳಿ ಒಂದು ಗಲಾಟೆ ಕೂಡ ನಡೆದಿರುವಂತದ್ದು. ಪ್ರಮುಖವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರುವಂತಹ ಏನು ಶಿಕಾರಿಪುರ ಫಾಸ್ಟರ್ ಚರ್ಚ್ನ ಅಧ್ಯಕ್ಷ ಸುರೇಶ್ ಬಿನ್ ಯಾಕೋಬ್ ಮತ್ತೆ ಮಾರ್ಕೋನಿ ಹಾಗೂ ಸುರೇಶ್ ನಾಯ್ಕ್ ಈ ಮೂವರು ಕೂಡ ಏನು ಅಂಬಾರಗೊಪ್ಪ ತಾಂಡದ ಶಾರದಾಬಾಯಿ ಅವರ ಮನೆಗೆ ಬಂದಿರ್ತಾರೆ. ಪ್ರಾರ್ಥನೆಯನ್ನ ಸಲ್ಲಿಸುವಂತ ಸಂದರ್ಭದಲ್ಲಿ ಅಲ್ಲಿಗೆ ಪ್ರಾರ್ಥನೆ ಸಲ್ಲಿಸಲಿಕ್ಕೆ ಅವರು ಕೂಡ ಬಂದಿರ್ತಾರೆ. ಆ ವೇಳೆ ಆ ಒಂದು ಗ್ರಾಮದ ಮೂರ್ನಾಲ್ಕು ಯುವಕರು ಬಂದು ಯಾಕೆ ನೀವು ಇಲ್ಲಿ ಬಂದಿದ್ದೀರಂತೆ ಅಂದ್ರೆ, ಇಲ್ಲಿ ನಾವು ತಾಂಡ ಆಗಿರೋ ಕಾರಣಕ್ಕಾಗಿ ಸೇವಾಲಾಲ್ ದೇವಸ್ಥಾನ ಇದೆ, ನಾವು ಇಲ್ಲಿ ಸೇವಾಲಾಲ್ ದೇವರಿಗೆ ನಡೆದುಕೊಳ್ತೇವೆ, ನೀವು ಯಾಕೆ ಇಲ್ಲಿಗೆ ಬಂದಂತೆ ಪ್ರಶ್ನೆಯನ್ನ ಮಾಡಿದರೆ, ಜೊತೆಗೆ ಅಲ್ಲಿ ಏನು ಸ್ಥಳೀಯರಂತಹ ಲೋಹಿತ್ ನಾಯ್ಕ್ ಮತ್ತೆ ರಘು ನಾಯ್ಕ್ ಸೇರಿದಂತೆ ಪ್ರಮುಖ ಒಂದಷ್ಟು ಯುವಕರು ಮತ್ತೆ ಗ್ರಾಮಸ್ಥರು ಎಲ್ಲರೂ ಕೂಡ ಅವರನ್ನ ಪ್ರಶ್ನೆ ಮಾಡೋ ಕೆಲಸವನ್ನ ಮಾಡಿದ್ರೆ, ನೀವು ಯಾವ ಕಾರಣಕ್ಕಾಗಿ ಇಲ್ಲಿ ಬಂದಿದ್ರ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದರೆ ಒಂದಷ್ಟು ಮಾತಿನ ಚಕಮಕಿ ಕೂಡ ಎರಡೂ ಗುಂಪುಗಳ ನಡುವೆ ಕೂಡ ಆಗಿರುವಂತದ್ದು. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಆ ಒಂದು ಜನರ ನಡುವೆ ಒಂದು ಮಾತುಕ ಮಾತಿನ ಚಕಮಕಿ ಆಗುತ್ತೆ, ವಾಗ್ವಾದ ಕೂಡ ಆಗುತ್ತೆ. ಒಂದು ಹಂತದಲ್ಲಿ ಬಿಗುವಿನ ವಾತಾವರಣ ಕೂಡ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ಎರಡೂ ಗುಂಪಿನವರು ಕೂಡ ಪರಸ್ಪರ ವಾಗ್ವಾದವನ್ನ ಮಾಡ್ಕೊಳ್ತಾರೆ. ಆ ನಂತರದಲ್ಲಿ ಸ್ಥಳೀಯ ಪೊಲೀಸರು ಕೂಡ ಅಲ್ಲಿಗೆ ಭೇಟಿಯನ್ನ ಕೊಡ್ತಾರೆ. ಆ ಎರಡೂ ಗುಂಪುಗಳನ್ನ ಪೊಲೀಸ್ ಠಾಣೆಗೆ ಕರೆದೊಯ್ಯುವ ಕೆಲಸವನ್ನು ಕೂಡ ಮಾಡುವಂತದ್ದು. ಸುಮಾರು ಗಂಟೆಗಳ ಕಾಲ Shivamogga ಶಿಕಾರಿಪುರ ಗ್ರಾಮಾಂತರ ಠಾಣೆ ಮುಂಭಾಗದಲ್ಲೂ ಕೂಡ ಕೆಲವು ಗಂಟೆಗಳ ಕಾಲ ಸಾಕಷ್ಟು ಬಿಗುವಿನ ವಾತಾವರಣ ನಿರ್ಮಾಣ ಆಗಿರುತ್ತೆ. ಯಾಕಂದ್ರೆ ಎರಡೂ ಗ್ರಾಮಗಳ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿ ಕೂಡ ಸೇರಿರ್ತಾರೆ. ಬಳಿಕ ಪೊಲೀಸರು ವಿಚಾರಣೆ ನಡೆಸಿ ಈಗಾಗಲೇ ಕೆಲವರನ್ನ ಮನೆಗೆ ಕಳಿಸೋ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಪ್ರಮುಖವಾಗಿ ಈ ಗಲಾಟೆಯ ಬಳಿಕ ಎರಡೂ ಗುಂಪಿನ ಜನರು ಕೂಡ, ಅಂದ್ರೆ ಒಂದು ಕಡೆ ಸುರೇಶ್ ನಾಯ್ಕ್ ಇರ್ಬೋದು, ಲೋಹಿತ್ ನಾಯ್ಕ್ ಸೇರಿದಂತೆ ಎಲ್ಲರೂ ಕೂಡ ಆಸ್ಪತ್ರೆ, ನಾಲ್ಕೈದು ಜನರು ಆಸ್ಪತ್ರೆ ಕೂಡ ದಾಖಲಾಗಿದ್ದಾರೆ. ಹಾಗಾಗಿ ಇವತ್ತು ಎರಡೂ ಕಡೆಗಳಿಂದ ದೂರು ಮತ್ತೆ ಪ್ರತಿ ದೂರು ದಾಖಲಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ಅಂದ್ರೆ ಅಂಬಾರಗೊಪ್ಪ ತಾಂಡದ ಶಾರದಾಬಾಯಿ ಅವರಿದ್ದಾರೆ. ಕಳೆದ ಶಾರದಾಬಾಯಿ ಅವರು ಏನು ಲಂಬಾಣಿ ಸಮುದಾಯಕ್ಕೆ ಸೇರಿದ್ರು ಕೂಡ ಕಳೆದ ಕೆಲವು ವರ್ಷಗಳಿಂದ ಈ ಒಂದು ಕ್ರಿಶ್ಚಿಯನ್ ಧರ್ಮದ ಮತ್ತೆ ಒಂದು ಒಂದು ಆಡ ಏನು ಆಚರಣೆಗಳನ್ನ ಪಾಲಿಸ್ಕೊಂಡು ಬಂದಿದ್ದಾರೆ ಅಂತೇಳಿ ಈಗಾಗಲೇ ಗೊತ್ತಾಗ್ತಾ ಇರೋದು. ಅಂದ್ರೆ ಅವರು ಕೂಡ ಹಂತ ಹಂತವಾಗಿ ಕನ್ವರ್ಟ್ ಆಗ್ತಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಹಾಗಾಗಿ ಒಂದು ಕಡೆ ಗ್ರಾಮಸ್ಥರು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನೀವು ಶಾರದಾಬಾಯಿ ಅವರು ಅಂದ್ರೆ ಏನು ಲಂಬಾಣಿ ಸಮುದಾಯಕ್ಕೆ ಸೇರಿದವರು, ಸೇವಾಲಾಲ್ ದೇವರು ನಮಗಿದೆ, ಹಾಗಾಗಿ ನೀವು ಯಾಕೆ ಕ್ರಿಶ್ಚಿಯನ್ ಧರ್ಮಕ್ಕೆ ಹೋಗ್ತಿದ್ದೀರಾ ಅಂತ ಹೇಳಿ ಒಂದಷ್ಟು ಪ್ರಶ್ನೆಯನ್ನು ಕೂಡ ಮಾಡಿದ್ರು. ಆದ್ರೆ ಅವರ ಮಕ್ಕಳು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಹಲವು ವರ್ಷಗಳಿಂದ ನಮ್ಮ ತಾಯಿಯವರು ಈ ಧರ್ಮವನ್ನ ಪಾಲನೆ ಮಾಡ್ಕೊಂಡು ಹೇಳ್ಕೊಳಕ್ ಬರ್ತಿದ್ದಾರೆ ಅಂತೇಳಿ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲೊಂದ್ ಕಡೆ ಈ ವಿಚಾರ ಒಂದಷ್ಟು ಗೊಂದಲಗಳಿಗೆ ಕೂಡ ಕಾರಣ ಆಗಿರುವಂತದ್ದು. ಹಾಗಾಗಿ ಪ್ರಕರಣ ದಾಖಲಾಗುವಂತ ಸಾಧ್ಯತೆ ಕೂಡ ಇರುವಂತದ್ದು ಪ್ರಭು.
ಅಂದರೆ ಈಗ ಕೆಲವೊಂದಿಷ್ಟು ತಾಂಡಗಳು ಅಥವಾ ಹಿಂದುಳಿದ ಪ್ರದೇಶಗಳು, ಅದರಲ್ಲೂ ಹಿಂದುಳಿದ ಸಮುದಾಯಗಳನ್ನು ಇವರು ಟಾರ್ಗೆಟ್ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆಯಾ? ಅಂದರೆ ಮತಾಂತರ ಮಾಡುವಂಥ ಉದ್ದೇಶನೇ ಇದ್ದಿದ್ರೆ ಈ ಆಮಿಷಗಳನ್ನು ಒಡ್ಡುವಂಥದ್ದು ಅಥವಾ ಈಗಾಗಲೇ ಅಲ್ಲಿ ಆ ಥರದ ಘಟನೆಗಳು ಈ ಹಿಂದೆ ಆಗಿರ್ಬೋದಾ ಅಂತ ನವೀನ್?
ಆ ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ಈಗಾಗಲೇ ಶಾರದಾಬಾಯಿ ಅವರ ವಿಚಾರವನ್ನ ನಾವು ಗಮನಕ್ಕೆ ತೆಗೆದುಕೊಳ್ಳೋದಾದ್ರೂ ಕೂಡ ನಿನ್ನೆ ಗಲಾಟೆ ನಂತರದಲ್ಲಿ ಈ ಒಂದು ವಿಚಾರ ಬೆಳಕಿಗೆ ಬಂದಿರುವಂತದ್ದು. ಅದರಲ್ಲೂ ಕೂಡ ಅವರು ಕಳೆದ ಹಲವು ವರ್ಷಗಳಿಂದ ಕೂಡ ಅವರು ಪ್ರೇಯರ್ಗೆ ಕೂಡ ಹೋಗ್ತಾ ಇದ್ದಾರೆ ಅನ್ನೋ ವಿಚಾರ ಕೂಡ ಈಗಾಗಲೇ ಗ್ರಾಮಸ್ಥರಿಗೆ ಕೂಡ ಮಾಹಿತಿ ಗೊತ್ತಾಗಿರೋದು. ಅಂದ್ರೆ ಗ್ರಾಮದಲ್ಲೇ ಇದ್ರೂ ಕೂಡ ಅವರು ಅಲ್ಲಿ ಎಲ್ಲರ ಜೊತೆಗೆ ಒಡನಾಟವನ್ನು ಇದ್ರೂ ಕೂಡ ಕ್ರಿಶ್ಚಿಯನ್ ಧರ್ಮವನ್ನ ಅಥವಾ ಪ್ರಾರ್ಥನೆಗೆ ಹೋಗ್ತಾ ಇರೋದು ಯಾರಿಗೂ ಕೂಡ ಗೊತ್ತಾಗಿಲ್ಲ. ಹಾಗಾಗಿ ಎಲ್ಲಿ ಒಂದಷ್ಟು ಸಮಸ್ಯೆಗಳಿದಾವೆ, ಬಡ ಸಮುದಾಯಗಳಿದಾವೆ, ಅಂತವ್ರನ್ನ ಟಾರ್ಗೆಟ್ ಮಾಡ್ಕೊಂಡು ಈ ರೀತಿಯಾದಂತಹ ಒಂದು ಮತಾಂತರ ಪ್ರಕ್ರಿಯೆಗಳನ್ನ ಮಾಡಲಾಗ್ತಂತೇಳಿ ಹಿಂದಿನಿಂದ ಕೂಡ ಕೆಲವು ಆರೋಪವನ್ನ ಮಾಡ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಈ ರೀತಿಯ ಘಟನೆಗಳು ಕೂಡ ಬೆಳಕಿಗೆ ಬರ್ತಾ ಇರುವಂತದ್ದು. ಎಲ್ಲೊಂದ್ ಕಡೆ ರಾಜ್ಯದ ಎಲ್ಲಾ ಭಾಗದಲ್ಲೂ ಕೂಡ ಯಾರು ಸಮಸ್ಯೆ ಸುಳಿಯಲ್ಲಿದ್ದಾರೆ, ಯಾವ ಏನು ಬಡತನ ಬಡ ಬಡತನ ಇರುವಂತಹ ಗ್ರಾಮಗಳಿದಾವೆ, ಅಲ್ಲಿ ಈ ರೀತಿಯಾಗಿ ಮತಾಂತರ ಪ್ರಕ್ರಿಯೆಗಳು ನಡೀತಾ ಇದಾವೆ ಅನ್ನೋ ಅನುಮಾನಗಳು ಇದೀಗ ಪೂರಕವಾಗಿ ಲಭ್ಯ ಆಗ್ತಿರುವಂತದ್ದು ಪ್ರಭು.
ಅಂದರೆ ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ರಾಜಕೀಯ ಜಟಾಪಟಿಗಳು ಕೂಡ ನಡೆದಿದ್ದು ನವೀನ್, ಒಂದೇ ಒಂದು ಸಾಕಷ್ಟು ಘಟನೆಗಳು ಕೂಡ ಇಂತಹ ಸ ಆ ಸಂದರ್ಭದಲ್ಲಿ ನಡೆದಿದ್ದು ಇದೇ ರೀತಿಯಾಗಿ. ಬಟ್ ಈಗ ಇದೇನಾದರೂ ಜಾಸ್ತಿ ಆಗ್ತಾ ಹೋದರೆ ಅದು ಕೆಸರಾಟ ಕೂಡ ಕಾರಣ ಆಗ್ಬೋದಾ ಅಂತ ಹೇಳಿ ರಾಜಕೀಯ ಪೊಲಿಟಿಕ್ಸ್ ಒಂದು ದಂಗಲಾಗಿ.
ಆ ಖಂಡಿತವಾಗ್ಲೂ ಪ್ರಭು, ಯಾಕಂದ್ರೆ ಒಂದು ಕಡೆ ಬಿಜೆಪಿ ಸರ್ಕಾರ ಮತಾಂತರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತರುವಂತ ಸಂದರ್ಭದಲ್ಲಿ ಸಾಕಷ್ಟು ವಿರೋಧವನ್ನ ಕೂಡ ಮಾಡಿದ್ರು. ಜೊತೆಗೆ ಎಲ್ಲರೂ ಕೂಡ ಒಂದಷ್ಟು ವಿರೋಧವನ್ನ ಮಾಡಿದ್ರು. ಆದ್ರೆ ಬಿಜೆಪಿ ಸರ್ಕಾರ ಮತಾಂತರ ನಿಷೇಧ ಕಾಯ್ದೆಯನ್ನ ತೆಗೆದುಕೊಂಡು ತೆಗೆದುಕೊಂಡು ಬಂದಿತ್ತು. ಅಂದ್ರೆ ಎಲ್ರಿಗೂ ಕೂಡ ಅವರದ್ದೇ ಆದಂತಹ ಧರ್ಮದ ಅನುಸರಣೆಗೆ ಅವಕಾಶ ಇದೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಬಲವಂತದ ಮತದ ಏನು ಮತಾಂತರವನ್ನ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಕಾಯ್ದೆಯನ್ನ ತಂದಿತ್ತು. ಹಾಗಾಗಿ ಈಗ ಮತ್ತೆ ಆ ರೀತಿಯ ಘಟನೆಗಳು ರಾಜ್ಯದ ನಿನ್ನೆ ಕೂಡ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಆ ರೀತಿಯ ಒಂದಷ್ಟು ಘಟನೆಗಳು ಕೂಡ ನಡೆದಿರುವಂತದ್ದು. ಅಲ್ಲೂ ಕೂಡ ಒಂದಷ್ಟು ಬಂಜಾರ ಸಮುದಾಯದವರು ಪ್ರತಿಭಟನೆ ಕೂಡ ಮಾಡಿದ್ರು. ಈಗ Shivamogga ಜಿಲ್ಲೆಯ I mean Ambaragoppa ತಾಂಡದಲ್ಲೂ ಕೂಡ ಆ ರೀತಿಯ ಘಟನೆಗಳು ನಡೆದಿದೆ. ಹಾಗಾಗಿ ಎಲ್ಲೊಂದ್ ಕಡೆ ಇದು ರಾಜಕೀಯ ಕೆಸರಾಟಕ್ಕೆ ಕೂಡ ಖಂಡಿತವಾಗ್ಲೂ ಕೂಡ ಕಾರಣ ಆಗುತ್ತೆ. ಜೊತೆಗೆ ಆಡಳಿತ ಪಕ್ಷ ವಿಪಕ್ಷಗಳ ಒಂದು ಮತ್ತೆ ಮಾತಿನ ಜಗ ಏನು ವಾಗ್ವಾದ ಕೂಡ ಇದು ಕಾರಣ ಆಗ್ಬೋದು ಪ್ರಭು.
Thank you Naveen ಮಾಹಿತಿಗಾಗಿ. ನೋಡಿ, ಮತಾಂತರ ನಿಷೇಧ ಕಾಯ್ದೆ ಬಿಜೆಪಿ ಸರ್ಕಾರ ಇದಕ್ಕೆ ತರಲಾಯಿತು. ಮತಾಂತರ, ಹಿಂದೂ ಧರ್ಮದಿಂದ ಕ್ರೈಸ್ತ ಧರ್ಮಕ್ಕೆ ಅಥವಾ ಬೇರೆ ಧರ್ಮಕ್ಕೆ ಮತಾಂತರ ಮಾಡೋದು, ಅಥವಾ ಬೇರೆ ಧರ್ಮ ಬೇರೆ ಧರ್ಮ.
ಅವರಿಗೆ ಮತಾಂತರ ಅವರಿಗೆ ಆಮಿಷನನ್ನ ಅವರಿಗೆ ಮತಾಂತರ ಮಾಡಕ್ಕ
ಇಲ್ಲಿ ಮತಾಂತರ ಮಾಡೋದು ಬಲವಂತದೇನಾದರೂ ಆಗಿದ್ದರೆ ನಿನಗೊಂದು ಸೈಟ್ ಕೊಡ್ತೇವೆ, ಐದು ಲಕ್ಷ ಕ್ಯಾಶ್, ನಿನ್ನ ಮಕ್ಕಳ ಎಜುಕೇಷನ್, ನನ್ನ ಧರ್ಮಕ್ಕೆ ಬಂದ್ಬಿಡು,
ಅದನ್ನ ತಡೆಗಟ್ಟಕ್ ಹೋದಾಗ ಆ ಹುಡುಗರ ಮೇಲೆ ಎಲ್ಲರೂ ಅವರು ಬಂದಂತ ಪಾದಗಳು ಬಂದಂತ ಜನಗಳೆಲ್ಲ ನಮ್ಮ ಹುಡುಗರ ಮೇಲೆ ಹಲ್ಲೆ ಮಾಡಿ ಸುಮಾರು ಒಂದು ಐದಾರು ಜನಕ್ಕೆ ಇಂಜುರಿ ಆಗಿ ಎಲ್ಲ ಹೊಡೆತ ಬಿದ್ದು
ಆಮಿಷ ಇದು. ಇಲ್ಲಪ್ಪ, ನನಗೆ ಅದೇ ಧರ್ಮ ಬೇಕು, ಅದೇ ದೇವ್ರನ್ನ ಆಚರಣೆ ಮಾಡ್ತೀನಿ, ನಾನು ಯಾರು ಬಲವಂತಕ್ಕೊಳಗಾಗಿಲ್ಲ, ನನ್ನಿಷ್ಟ,
ಅಡ್ಮಿಟ್ ಆಗಿದ್ದಾರೆ. ಶಿಕಾರಿಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ
ನಾನು ಯಾವ ಧರ್ಮಕ್ಕೆ ಬೇಕಾದ್ರೂ ಹೋಗ್ತೀನಿ ಅಂದರೆ ಬಿಡ್ಬೋದು.
ಇಲ್ಲಿ ಏನ್ ನಡೀತಾ ಇದಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಮಸ್ಯೆ.
ಅದಕ್ಕೆ ಯಾವುದೇ ರೀತಿ ಕಾನೂನು ಅಡ್ಡಿ ಬರಲ್ಲ. ಸಾಬೀತಾಗಬೇಕದು, ಸಾಬೀತಾಗಬೇಕು. ಅಲ್ಲಿ ದುಡ್ಡು ಕೊಟ್ಟಿದ್ದು ಅಥವಾ ಆಮಿಷ ಒಡ್ಡಿದ್ದು ಏನಾದರೂ ನಿಮ್ಮ ಹತ್ರ ರೆಕಾರ್ಡ್ಸ್ ಇದ್ದರೆ ಅದನ್ನು ಹೋಗಿ ಕೊಟ್ಟರೆ ಖಂಡಿತವಾಗ್ಲೂ ಅದು ಕ್ರಮ ಆಗೇ ಆಗುತ್ತೆ.
ನಿಮ್ಮ ದೇವಸ್ಥಾನ ಅಂತೇಳಿ ಅಚ್ಚ ಶಬ್ದಗಳಿಂದ ಕೆಟ್ಟದಾಗಿ ಬೈಯೋದು,
ಈಗ ಅವರು ಬಹಳ ವರ್ಷಗಳಿಂದ ಈ ಕ್ರೈಸ್ತ ಧರ್ಮಕ್ಕೆ ನಡೆದುಕೊಳ್ತಾ ಇದ್ದಾರಂತೆ, ಯೇಸು ಅವರ ಆರಾಧನೆ ಮಾಡ್ತಾ ಇದ್ದಾರಂತೆ.
ನಮ್ಮ
ಅದು ಆರಾಧನೆ ಅಷ್ಟೇನೋ ಅಥವಾ ಕಂಪ್ಲೀಟ್ ಆಗಿ ಅವರು ಮತಾಂತರಗೊಂಡಿದ್ದಾರೋ ಅದು ತನಿಖೆ ಆಗಬೇಕು.
ಅವ್ರ ಮೇಲೆಲ್ಲ ನಮ್ಮನ್ನ ಮಾಡಿದ್ದಾರೆ. ನಮ್ಮಲ್ಲಿ ಇದು ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತಾ ಇದಪ್ಪ ಅಂಬಾರಕೊಪ್ಪ ಗ್ರಾಮದಲ್ಲಿ ಇವತ್ತು ಕ್ರಿಸ್ಮಸ್ ಹಬ್ಬದ ಬಗ್ಗೆ ನಮ್ಮ ಅಂಬಾರಕೊಪ್ಪ ತಾಂಡದಲ್ಲಿ ಸುಮಾರು ಆರು ಗಂಟೆಗೆ ಏಳು ಗಂಟೆ ಸುಮಾರಿಗೆ ದೇವಸ್ಥಾನದ ಎದುರುಗಡೆ ಒಂದು ಒಂದು ಮನೆಯಲ್ಲಿ ಬಂದು ನಮ್ಮ ಕ್ರಿಶ್ಚಿಯನ್ಸ್ ಫಾದರ್ಸ್ಗಳು ಫಾದರ್ಸ್ಗಳು ಬಂದಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ದೇವಸ್ಥಾನ ಎದುರಿಗೆ ಒಂದು ಮನೆಯಲ್ಲಿ ಪ್ರಾರ್ಥನೆ ನಡೀತಾ ಇತ್ತು. ಆ ಟೈಮಲ್ಲಿ ನಮ್ಮ ಅಲ್ಲಿ ದೇವಸ್ಥಾನದ ನಮ್ಮ ಹಿಂದೂ ಹುಡುಗರು ಅಲ್ಲಿ ದೇವಸ್ಥಾನ ಇದರಲ್ಲಿ ಕುಂತಾಗ ಇಲ್ಲಿ ಏನ್ ನಡೀತಾ ಇತ್ತು ಅಂತ ಹೇಳಿ ಅಲ್ಲಿ ಹೋಗಿ ನೋಡಿದಾಗ ಆ ಮನೆಯಲ್ಲಿ ಚರ್ಚ್ ಪಾತ್ರಗಳು ಬಂದು ಪ್ರಾರ್ಥನೆ ಮಾಡ್ತಾ ಇದ್ರು. ಆ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ನಮ್ಮ ಹುಡುಗರು ಹೋಗಿ ಇಲ್ಲಿ ಏನಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ ಕೇಳಿದಾಗ ಇಲ್ಲಿ ಅವರಿಗೆ ಬೇರೆ ಯಾವುದೇ ರೀತಿ ಉತ್ತರಗಳನ್ನು ಕೊಡದೆ ಅಲ್ಲಿ ಇರುವಂತ ಒಬ್ಬ ಅಮಾಯಕರು ಅಂದ್ರೆ ಹೇಳಿದ್ರೆ ಅದು ಭಾರಿ ಕಡು ಬಡವರವರು. ಅವರಿಗೆ ಮತಾಂತರ ಏನಂತ ನನಗೆ ಗೊತ್ತಿಲ್ಲ. ಅವರಿಗೆ ಆಮಿಷನನ್ನ ಒಡ್ಡಿ ಅವರಿಗೆ ಮತಾಂತರ ಮಾಡಕ್ಕ ಬಂದಾಗ ನಮ್ಮ ತಾಂಡದ ಹುಡುಗರು ಅದನ್ನ ತಡೆಗಟ್ಟಕ್ಕೆ ಹೋದಾಗ ಆ ಹುಡುಗರ ಮೇಲೆ ಎಲ್ಲರೂ ಅವರು ಬಂದಂತ ಪಾತ್ರಗಳು ಆ ಬಂದಂತ ಜನಗಳೆಲ್ಲ ನಮ್ಮ ಹುಡುಗರ ಮೇಲೆ ಹಲ್ಲೆ ಮಾಡಿ ಸುಮಾರು ಒಂದು ಐದಾರು ಜನಕ್ಕೆ ಇಂಜುರಿ ಆಗಿ ಬಹಳಷ್ಟು ಎಲ್ಲ ಹೊಡೆತ ಬಿದ್ದು ಶಿಕಾರಿಪುರ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಆ ವಿಚಾರದಲ್ಲಿ ನಾವು ಶಿಕಾರಿಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣನ ದಾಖಲೆ ಮಾಡಿದ್ದೇವೆ. ಇಲ್ಲಿ ಏನ್ ನಡೀತಾ ಇದಪ್ಪ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ಹಿಂದೂ ಧಾರ್ಮಿಕ ಕಾರ್ಯಕ್ರಮಕ್ಕೆ ಬಹಳಷ್ಟು ಸಮಸ್ಯೆಗಳನ್ನ ತಂದು ನಮ್ಮ ದೇವಸ್ಥಾನಗಳನ್ನ ಆ ನಮ್ಮ ದೇವಸ್ಥಾನಗಳೆಲ್ಲ ಬಂದು ನಿಮ್ಮ ದೇವಸ್ಥಾನ ದೇವರೇ ಅಲ್ಲ ಅದು ದೆವ್ವ ಅಂತ ಹೇಳಿ ಅಚ್ಚ ಶಬ್ದಗಳಿಂದ ನುಡಿಯೋದು, ಆ ಕೆಟ್ಟದಾಗಿ ಬೋಯೋದು, ಈ ರೀತಿ ಎಲ್ಲ ನಿಂದನೆ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಹಿಂದೂ ಹುಡುಗರು ಇದರ ಪ್ರಶ್ನೆ ಮಾಡೋ ಹೋದಾಗ ಅವ್ರ ಮೇಲೆಲ್ಲ ಹಲ್ಲೆ ಮಾಡಿ ನಮ್ಮನ್ನ ಈ ರೀತಿ ತೊಂದರೆ ಮಾಡಿದ್ದಾರೆ. ನಮ್ಮಲ್ಲಿ ಇದು ಕಾನೂನು ಬಾಹಿರ ಕೆಲಸವನ್ನು ಮಾಡ್ತಾ ಇದ್ದಾರೆ.